ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ವಿಡಿಯೋ ಒಳಗೆ ಹೋಗೋಣ ಬನ್ನಿ ಫ್ರೆಂಡ್. ಇಲ್ಲಿ ಚಿಕ್ಕ ಪಲ್ಲಕ್ಕಿ ಒಂದು ಬರ್ತಾ ಇದೆ ನೋಡಿ, ಎಷ್ಟು ಡಿಸೈನ್ ಮಾಡಿದ್ದಾರೆ ಅಂತ. ಆ ಪಲ್ಲಕ್ಕಿಗೆ ಮಕ್ಕಳು ಕೂಡ ದೊಡ್ಡ ದೊಡ್ಡೋರು, ಮಕ್ಕಳೆಲ್ಲ ಅವರು ದೊಡ್ಡ ದೊಡ್ಡ ಗಂಡಸರು ಕೂಡ ಕೂತಿದ್ದಾರೆ. ಅದು ಒಂಥರ ಇದೆ ನೋಡಿ. ನಮ್ಮ ಸೈನಿಕರು ಕರ್ನಾಟಕನ ಕಾಯ್ತಾರಲ್ಲ, ನಮ್ಮ ದೇಶನ, ಆ ಸೈನಿಕರು ಹತ್ರ ಇರುತ್ತಲ್ವ ಬಾಂಬ್ ಹಾಕೋದು ಅಂಥದ್ದೆಲ್ಲ ಬಿಡಿಸಿದ್ದಾರೆ ಹೂವಿನ ಮೇಲೆ, ಹೂವಿನಲ್ಲಿ ಪಲ್ಲಕ್ಕಿ ಮೇಲೆ ಚಕ್ರಗಳೆಲ್ಲ ಬಿಡಿಸಿದ್ದಾರೆ. ಮತ್ತು ಕೆಳಗೊಂದು ಗಾಡಿಗೆ ಚಕ್ರ ಇದೆ, ಅಷ್ಟೊಂದು ಹೂವಿನ ಅಲಂಕಾರ ಮಾಡಿದ್ದಾರೆ. ಆ ಗಾಡಿ ಮೇಲೆ ಸೈನಿಕರು ಕಾಯೋ ಇದೆಲ್ಲ ಬಿಡಿಸಿದ್ದಾರೆ, ಚೆನ್ನಾಗಿದೆ. ಅದ್ರ ಮೇಲೆ ನಮ್ಮಮ್ಮ ಕೂತಿದ್ದಾರೆ, ದೇವತೆ. ಇದು ನಮ್ಮೂರಲ್ಲಿ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ. ದಸರಾ ಹಬ್ಬದ ಇದೊಂದು ಈ ಕಡೆ ಚಿಕ್ಕ ಪಲ್ಲಕ್ಕಿ, ಎಲ್ಲ ಊರದ್ದು ಪಲ್ಲಕ್ಕಿ ಬರುತ್ತೆ, 16 ಊರದ್ದು ಪಲ್ಲಕ್ಕಿ ನಮ್ಮೂರಿಗೆ. ನಾನು ನಿಧಾನ ಹೋಗ್ಬಿಟ್ಟೆ, ಅದಕ್ಕೆ ಒಂದು ಎಲ್ಲೋ ಒಂದು 20 ಪಲ್ಲಕ್ಕಿನ ತೆಗೆದಿದ್ದೀನಿ ಫ್ರೆಂಡ್. ಅದರಲ್ಲಿ ಇದೊಂದು ದೊಡ್ಡ ಪಲ್ಲಕ್ಕಿ, ಎಲ್ಲ ಚಿಕ್ಕ ಪಲ್ಲಕ್ಕಿ ಎಲ್ಲ ಹೋಗ್ಬಿಟ್ಟಿದ್ವು ನಾನು ಹೋಗೋಷ್ಟಿಗೆ. ನಿಧಾನ ಆಯಿತು ಈ ವರ್ಷ ಹೋಗಿದ್ದು. ಹೋದ ವರ್ಷ ಹೋಗಿದ್ದೆ, ತುಂಬ ಚೆನ್ನಾಗಿತ್ತು. ನಮ್ಮ ತಮ್ಮ ಎಲ್ಲ ಹೇಳ್ದ, ಹಿಂಗೆಲ್ಲ ತೆಗೆಯೋದು ಚೆನ್ನಾಗಿ ತೆಗಿ ಅಂತ. ಅಲ್ಲಿಗೂ ನಾನು ನೋಡಿ ಎಷ್ಟೊಂದು ಜನ ಇದ್ದಾರೆ. ಈ ಜನಗಳು ಅಯ್ಯೋ ಮುಖನೇ ತೆಗ್ದಿಲ್ಲ ಅವರು, ಏನು ಅನ್ಕೊಂತಾರೋ ಅಂತ. ಅದು ಆಫ್ ಮಾಡೋಕ್ಕೂ ಆಗಿಲ್ಲ, ಅದು ಪಲ್ಲಕ್ಕಿ ಹಿಂದೆ ಹಿಂದೆ ಬರ್ತಾಯಿತ್ತು. ನಾವು ದೂರ ಹೋಗಿ ತೆಗಿಯೋಣ ಅಂತ ಹೋದೆ, ಅದು ಈ ಜನ ಎಲ್ಲ ಬಿದ್ದೋಗಿದ್ದಾರೆ. ಹೆಂಗೆ ತೆಗೆಯೋದಂತನೂ ಗೊತ್ತಾಗ್ತಾಯಿಲ್ಲ ನನಗೆ. ತೆಗೆದ್ಬಿಟ್ಟಿದ್ದೀನಿ ಫ್ರೆಂಡ್. ನೋಡಿ ಇಲ್ಲಿ ಕೆಳಗೆ ಬಗ್ಗೆ ಆ ಪಲ್ಲಕ್ಕಿಗೆ ಏನೋ ತಗ್ಲಾಕಬಿಟ್ಟಿದೆ. ಅದಕ್ಕೆ ನೋಡಿ ಇಲ್ಲಿ ಹಿಂದೆ ಕೇಸರಿ, ಬಿಳಿ, ಹಸಿರು 3 ಚಕ್ರ ಕೂಡ ಬರೆದಿದ್ದಾರೆ ನಮ್ಮ ಬಾವುಟದ್ದು, ಇಂಡಿಯಾ ಬಾವುಟ, ಇಂಡಿಯಾ ಇಂಡಿಯಾ. ಅದು ಪಲ್ಲಕ್ಕಿ, ಅಮ್ಮ ಇದ್ದಾರೆ ಮೇಲೆ. ಕರ್ಮಾರಮ್ಮನೋ ಮದ್ದೂರಮ್ಮನೋ ಎಲ್ಲಮ್ಮನೋ ಒಂದು ತಾಯಿ ಇದ್ದಾರೆ. ಅದು ಹೆಸರು ಬರೆದಿಲ್ಲ ಅವರು, ನಮ್ಗೆ ಗೊತ್ತಾಗಿಲ್ಲ. ಯಾಕೆಂದರೆ 16 ಊರಿಂದ ಬರಬೇಕಲ್ವ, ಯಾವ ಯಾವ ಸ್ವಾಮಿ ಅಂತ ಗೊತ್ತಾಗಿಲ್ಲ. ನೋಡಿ ಇಲ್ಲಿ ಬಾವುಟನ ಬಿಡಿಸಿದ್ದಾರೆ, ತುಂಬ ಚೆನ್ನಾಗಿದೆ ಅಲ್ಲ ಪಲ್ಲಕ್ಕಿ. ಇದೊಂದು ಪಲ್ಲಕ್ಕಿ, ಚಿಕ್ಕ ಪಲ್ಲಕ್ಕಿ, ಅದ್ರ ಹಿಂದೆ ಹಿಂದೆ ಬರೋದು. 4 ತೆಗ್ದಿದ್ದೀನಿ ನೋಡಿ ಫ್ರೆಂಡ್. ಇದು ತುಂಬ ಜನ ಇದ್ದಾರೆ ಹತ್ರ ಹೋಗೋಕ್ಕೆ ಕೂಡ. ನೋಡಿ ಏಮ ಕರ್ಮಾರಮ್ಮ ಇರ್ಬೋದು. ಇಲ್ಲೊಂದು ಬರ್ತಾ ಇದೆ ಪಲ್ಲಕ್ಕಿ ದೂರದಲ್ಲಿ, ಅದನ್ನು ತೆಗ್ದಿದ್ದೀನಿ. ಹಾಗೂ ಅದು ಬರ್ತಾಯಿದೆ. ತುಂಬ ಜನ ಇದ್ದಾರೆ. ಏನಕ್ಕೂ ನಾನು ತೆಗಿಯೋಕ್ಕೆ ಏನು ಮಾಡೋದು ಅಂದರೆ ತೆಗಿಬಾರ್ದಂತೆ ಯೂಟ್ಯೂಬ್ ಬೇರೆ ಮಾಡಿದ್ದೀನಿ, ಬೇಕಲ್ವ ಇದಕ್ಕೂ. ನಾವು ಟೈಮ್ ಟೈಮ್ ಊಟ ಮಾಡೋಂಗೆ ಇದಕ್ಕೂ ಬೇಕಲ್ವಾ, ಅದಕ್ಕೆ ತೆಗೆದೆ. ತುಂಬ ನೋಡಿ ಜನ ಅಂದರೆ ಜನ ಅದರಲ್ಲಿ ತೆಗ್ದಿದ್ದೀನಿ. ಇದನ್ನು ಸ್ವಾಮಿ ಪಲ್ಲಕ್ಕಿನೇ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಆದರೆ ಜನನ ಮಾತ್ರ ತುಂಬ ಜನನ ಕೂರಿಸ್ಬಿಡ್ತಾರೆ. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್.